ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥ ಚಂದ್ರಶೇಖರ್ ಏನಿದ್ದಾನೆ, ಅದನ್ನು ನೀವು ಆತ್ಮಹತ್ಯೆ ಅಂತ ಪರಿಗಣಿಸ್ತೀರೋ ಇಲ್ಲ ನಿಮ್ಮ ಸರ್ಕಾರ ನಡೀತಾ ಇರ್ತಕ್ಕಂಥ ಈ ಹಣದ ದಾಹದಲ್ಲಿ ಸರ್ಕಾರದಿಂದ ಆಗಿರ್ತಕ್ಕಂಥ ಇದು ಹತ್ಯೆ ಅಂತಕ್ಕಂಥದ್ದನ್ನು ನೀವು ಸ್ವೀಕಾರ ಮಾಡ್ತೀರೋ ಹೇಳಬೇಕು ಜನಕ್ಕೆ. ನಿಮ್ಮ ಆಡಳಿತದಲ್ಲಿ ಬಿಗಿಯಿದಿದ್ರೆ ಚಂದ್ರಶೇಖರ್ ಅಂತ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗ್ತಿದ್ನ? ಇಪ್ಪತ್ನಾಲ್ಕು ಗಂಟೆನಲ್ಲಿ ಹಲವಾರು ಬಂಧಿಸ್ತಕ್ಕಂಥ ಕೆಲಸ ಮಾಡೋದಲ್ಲ, ಹದಿನೆಂಟು ಇಪ್ಪತ್ತು ಇಪ್ಪತ್ತೈದು ಜನಗಳನ್ನ. ಇಲ್ಲಿ ಯಾವ ರೀತಿ ನಡ್ಕೋತು ನಿಮ್ಮ ಎಸ್ ಐ ಟಿ? ಸ್ವಲ್ಪ ಜನತೆ ಮುಂದೆ ಇಡ್ತೀರಾ ಮುಖ್ಯಮಂತ್ರಿಗಳೇ? ನಲವತ್ತು ದಿನ ಆದರೂ ಆತ್ಮಹತ್ಯೆನಲ್ಲಿ ಮಂತ್ರಿಗಳ ಮಂತ್ರಿ ಅಂತಕ್ಕಂಥದ್ದು ಹೆಸರು ಹೇಳಿದ್ದಾರಲ್ಲಿ, ಯಾರು ಹೆಸರು ಹೇಳಿಲ್ಲ ಅಲ್ಲಿ. ಮಂತ್ರಿಗಳ ಮೌಖಿಕ ಆದೇಶದ ಮೇರೆಗೆ ಇದೆಲ್ಲ ನಡೀತು ಅಂತ ಹೇಳಿ ಒಬ್ಬನ್ನ ಅರೆಸ್ಟ್ ಮಾಡ್ತಕ್ಕಂಥದ್ದು ನೀವು ಏನಾದ್ರು ಮಾಡಿದ್ರ? ಸ್ಪೆಸಿಫಿಕ್ಕಾಗಿ ಹೇಳಿದ್ದಾನೆ, ಅವನ ಮೇಲೆ ಏನು ಆ್ಯಕ್ಷನ್ ತೊಗೊಂಡ್ರಿ? ಮೌಖಿಕವಾಗಿ ಹೇಳಿದಂಥವ್ರ ಮೇಲೆ ಅಲ್ಲಿವರೆಗೆ ಇಡಿ ಬರಬೇಕಾಯ್ತಾ ಈಗ ಆ್ಯಕ್ಷನ್ ತಗೊಳ್ಳೋಕ್ಕೆ? ಹಿಂದುಳಿದವನು, ಅದಕ್ಕೆ ವಿಜ ವಿರೋಧ ಪಕ್ಷಗಳು ಚಿತಾವಣೆ ನಡೆಸ್ತಾ ಇದ್ದಾವೆ. ಅಪ್ಪನ ಜೊತೆಗೆ ಮಗರು ಸೇರ್ಕೊಂಬಿಟ್ರಿ ಹೇಳೋಕ್ಕೆ.